ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ವಿವಿಧ ಪಕ್ಷಗಳಿಂದ ಬಿಜೆಪಿಗೆ ವಲಸೆ ಹೋಗಿರುವವರ ಸಂಖ್ಯೆ ಬಹಳ ದೊಡ್ಡದಿದೆ. ಆ ಪ್ರತಿಯೊಂದು ವಲಸೆಯ ಹಿಂದೆಯೂ ಆಮಿಷದ, ಬೆದರಿಕೆಯ, ಒತ್ತಡದ ಬೇರೆ ಬೇರೆ ಕತೆಗಳೂ ಇವೆ. ಇರಲಿ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಕೊಟ್ಟ ನಾಲ್ಕುನೂರ ನಲವತ್ತೊಂದು ಅಭ್ಯರ್ಥಿಗಳಲ್ಲಿ ಇಪ್ಪತ್ತೈದು ಶೇಕಡಾದಷ್ಟು ಅಭ್ಯರ್ಥಿಗಳು ಹತ್ತು ವರ್ಷಗಳ ಮೋದಿ ಆಡಳಿತದ ಅವಧಿಯಲ್ಲಿ ಪಕ್ಷ ಬದಲಿಸಿದವರು. ಈಗ ಚುನಾವಣಾ ಫಲಿತಾಂಶ ಬಂದಾಗ ಈ ಬಿಜೆಪಿಗೆ ಹಾರಿದ ಪಕ್ಷಾಂತರಿಗಳಲ್ಲಿ ಅರವತ್ತೆರಡು ಶೇಕಡ ಅಭ್ಯರ್ಥಿಗಳು ಸೋಲನ್ನ ಕಂಡಿದ್ದಾರೆ. ಈ ವಿಡಿಯೋದಲ್ಲಿ ಬಿಜೆಪಿ ಟಿಕೆಟ್ ನೀಡಿದಂತಹ ಪಕ್ಷಾಂತರಿಗಳ ಪ್ರದರ್ಶನ ಈ ಚುನಾವಣೆಯಲ್ಲಿ ಹೇಗಿತ್ತು ಎಂಬುದನ್ನು ನೋಡೋಣ. ಎರಡು ಸಾವಿರದ ಹದಿನಾಲ್ಕರ ನಂತರ ಬೇರೆ ಬೇರೆ ಪಕ್ಷಗಳಿಂದ ಬಿಜೆಪಿ ಸೇರಿದ ನೂರ ಹತ್ತು ಅಭ್ಯರ್ಥಿಗಳಿಗೆ ಬಿಜೆಪಿ ಈ ಬಾರಿ ಟಿಕೆಟ್ ನೀಡಿತ್ತು. ಇದರಲ್ಲಿ ಅರವತ್ತೊಂಬತ್ತು ಅಭ್ಯರ್ಥಿಗಳು ಸೋಲನ್ನ ಕಂಡಿದ್ದಾರೆ. ಇದಲ್ಲದೆ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಬಿಜೆಪಿಗೆ ಬಂದಂತಹ ಹದಿನಾಲ್ಕು ಮಂದಿಗೆ ಬಿಜೆಪಿ ಈ ಬಾರಿ ಟಿಕೆಟ್ ನೀಡಿತ್ತು ಮತ್ತು ಮೈತ್ರಿ ಪಕ್ಷದ ಆರು ನಾಯಕರಿಗೆ ಬಿಜೆಪಿ ತನ್ನ ಟಿಕೆಟ್ ನೀಡಿತ್ತು. ಹೀಗೆ ಒಟ್ಟಾಗಿ ಬೇರೆ ಪಕ್ಷಗಳಿಂದ ಬಂದ ನೂರ ಮೂವತ್ತು ನಾಯಕರಿಗೆ ಬಿಜೆಪಿ ಈ ಬಾರಿ ಲೋಕಸಭಾ ಟಿಕೆಟ್ ನೀಡಿತ್ತು. ಇದರಲ್ಲಿ ಮೂವತ್ತ ನಾಲ್ಕು ಅಭ್ಯರ್ಥಿಗಳು ಕಳೆದ ಎರಡು ವರ್ಷಗಳಲ್ಲಿ ಬಿಜೆಪಿ ಸೇರಿದವರು. ಅದರಲ್ಲೂ ಇಪ್ಪತ್ತಾರು ಅಭ್ಯರ್ಥಿಗಳು ಇದೇ ವರ್ಷ ಬಿಜೆಪಿ ಸೇರಿದ್ದರು. ಕಳೆದ ಎರಡು ವರ್ಷಗಳಲ್ಲಿ ಬಿಜೆಪಿ ಸೇರಿದ ಮೂವತ್ತ ನಾಲ್ಕು ಅಭ್ಯರ್ಥಿಗಳಲ್ಲಿ ಇಪ್ಪತ್ತೇಳು ಅಭ್ಯರ್ಥಿಗಳು ಈ ಚುನಾವಣೆಯಲ್ಲಿ ಸೋಲು ಕಂಡರು ಮತ್ತು ಈ ವರ್ಷ ಬಿಜೆಪಿ ಸೇರಿದಂತಹ ಇಪ್ಪತ್ತಾರು ಅಭ್ಯರ್ಥಿಗಳಲ್ಲಿ ಇಪ್ಪತ್ತೊಂದು ಅಭ್ಯರ್ಥಿಗಳು ಸೋತು ಹೋಗಿದ್ದಾರೆ. ಸೋಲು ಕಂಡವರಲ್ಲಿ ಲುಧಿಯಾನದಿಂದ ರವನೀತ್ ಬಿಟ್ಟು, ಫರೀದ್ಕೋಟ್ನಿಂದ ಹನ್ಸರಾಜ್ ಹಂಸ್, ಜಲಂಧರ್ನಿಂದ ಸುಶೀಲ್ ಕುಮಾರ್ ರಿಂಕು, ರೋಹ್ತಕ್ನಿಂದ ಅರವಿಂದ್ ಕುಮಾರ್ ಶರ್ಮಾ, ನಾಗೌರ್ನಿಂದ ಜ್ಯೋತಿ ಮಿರ್ಧಾ ಮತ್ತು ಪತ್ತನಂತಿಟ್ಟಾದಿಂದ ಅನಿಲ್ ಆಂಟನಿ ಪ್ರಮುಖರು. ಗೆಲುವು ಕಂಡವರಲ್ಲಿ ಗೋರಖ್ಪುರದಿಂದ ರವಿಕಿಶನ್, ಪಿಲಿಭೀತ್ನಿಂದ ಜಿತಿನ್ ಪ್ರಸಾದ್, ಗುನಾ ಕ್ಷೇತ್ರದಿಂದ ಜ್ಯೋತಿರಾದಿತ್ಯ ಸಿಂಧಿಯಾ ಮತ್ತು ಕುರುಕ್ಷೇತ್ರದಿಂದ ನವೀನ್ ಜಿಂದಾಲ್ ಪ್ರಮುಖರು. ಇನ್ನು ಅತಿ ಹೆಚ್ಚು ಪಕ್ಷಾಂತರಿಗಳು ಬಿಜೆಪಿಗೆ ಬಂದಿರುವುದು ಕಾಂಗ್ರೆಸ್ ಪಕ್ಷದಿಂದ. ಎರಡು ಸಾವಿರದ ಹದಿನಾಲ್ಕರ ನಂತರ ಕಾಂಗ್ರೆಸ್ಸಿನಿಂದ ಬಿಜೆಪಿಗೆ ಬಂದಿರುವಂತಹ ಮೂವತ್ತೆಂಟು ಅಭ್ಯರ್ಥಿಗಳಿಗೆ ಬಿಜೆಪಿ ಟಿಕೆಟ್ ನೀಡಿತು. ಈ ಪೈಕಿ ಇಪ್ಪತ್ತು ಅಭ್ಯರ್ಥಿಗಳು ಸೋತಿದ್ದಾರೆ. ಇನ್ನು ಬಿಎಸ್ಪಿಯಿಂದ ಬಿಜೆಪಿಗೆ ಬಂದ ಹನ್ನೊಂದು, ಬಿಆರ್ಎಸ್ ಪಕ್ಷದಿಂದ ಒಂಬತ್ತು, ಟಿಎಂಸಿಯಿಂದ ಏಳು, ಬಿಜೆಡಿಯಿಂದ ಆರು, ಎನ್ಸಿಪಿಯಿಂದ ನಾಲ್ಕು, ಎಸ್ಪಿಯಿಂದ ನಾಲ್ಕು ಮತ್ತು ಐಡಿಎಡಿಎಂಕೆಯಿಂದ ಬಂದಿದ್ದ ನಾಲ್ಕು ಅಭ್ಯರ್ಥಿಗಳಿಗೆ ಬಿಜೆಪಿ ಟಿಕೆಟ್ ನೀಡಿದೆ. ಇದು ಬಿಜೆಪಿಯ ವ್ಯಾಪ್ತಿ ವಿಸ್ತಾರಗೊಳಿಸುವ ಯೋಜನೆಯ ಭಾಗವಾಗಿದೆ. ಯಾವ ರಾಜ್ಯಗಳಲ್ಲಿ ಬಿಜೆಪಿ ಅಷ್ಟು ಪ್ರಬಲವಿಲ್ಲವೋ ಆ ರಾಜ್ಯಗಳಲ್ಲಿ ಹೆಚ್ಚಾಗಿ ಬಿಜೆಪಿ ಪಕ್ಷಾಂತರಿಗಳಿಗೆ ಟಿಕೆಟ್ ನೀಡಿದೆ. ದುರ್ಬಲವಾಗಿರುವ ರಾಜ್ಯಗಳಲ್ಲಿ ಈ ರೀತಿ ಬೆಳೆಯುವ ತಂತ್ರ ಬಿಜೆಪಿಯದ್ದು. ಇದು ಬಿಜೆಪಿಯಲ್ಲಿ ಹಲವು ಒಳ ಜಗಳಗಳಿಗೂ ಕಾರಣವಾಗಿದೆ. ಗುಜರಾತ್ನ ಸಾಬರಕಂತದಲ್ಲಿ ಮೊದಲು ಬಿಜೆಪಿ ನಾಯಕರಿಗೆ ಕೊಟ್ಟಿದ್ದ ಟಿಕೆಟ್ ಅನ್ನ ರದ್ದು ಮಾಡಿ ಕಾಂಗ್ರೆಸ್ನಿಂದ ಬಂದ ಪಕ್ಷಾಂತರಿ ಮಾಜಿ ಶಾಸಕನ ಪತ್ನಿ ಶೋಭನಾ ಬರಯ್ಯಗೆ ಟಿಕೆಟ್ ಕೊಟ್ಟಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿತ್ತು. ಆದರೂ ಶೋಭನಾ ಗೆದ್ದಿದ್ದಾರೆ. ಪಕ್ಷಾಂತರಿಗೆ ಟಿಕೆಟ್ ನೀಡುವುದಕ್ಕೆ ಅವರು ಗೆಲ್ಲುವುದಕ್ಕಿರುವ ಸಾಧ್ಯತೆ ಕಾರಣ ಎಂದು ಬಿಜೆಪಿ ಹೇಳುತ್ತಾ ಬಂದಿದೆ. ಆದರೆ ಈ ಬಾರಿ ಬಿಜೆಪಿಯ ಸಂಸದರ ಸಂಖ್ಯೆ ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಬಿದ್ದಿರೋದು ಬಿಜೆಪಿಯ ಈ ವಾದವನ್ನು ಸಮರ್ಥಿಸುತ್ತಿಲ್ಲ.
ಇನ್ನು ಈ ಪಕ್ಷಾಂತರಿಗಳಲ್ಲಿ ಅರವತ್ತೆಂಟು ಅಭ್ಯರ್ಥಿಗಳು ಚುನಾವಣಾ ವರ್ಷದಲ್ಲೇ ಪಕ್ಷಕ್ಕೆ ಬಂದವರು. ಅಂದರೆ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಸೇರಿದವರು. ಇದರಲ್ಲೂ ನಲವತ್ತೊಂದು ಅಭ್ಯರ್ಥಿಗಳು ಸೋಲು ಕಂಡಿದ್ದಾರೆ. ಸೋಲು ಕಂಡವರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರ್ಜೆಡಿಯಿಂದ ಬಿಜೆಪಿ ಸೇರಿದ ಪಾಟಲಿಪುತ್ರದ ರಾಮ್ ಕೃಪಾಲ್ ಯಾದವ್, ಇದೇ ವರ್ಷ ಕಾಂಗ್ರೆಸ್ನಿಂದ ಬಿಜೆಪಿ ಸೇರಿದ ಪಟಿಯಾಲದ ಪ್ರಣೀತ್ ಕೌರ್, ಬಲಿಯದ ನೀರಜ್ ಶೇಖರ್ ಪ್ರಮುಖರು. ನವೀನ್ ಜಿಂದಾಲ್, ಸೀತಾ ಸೊರೇನ್, ಅಶೋಕ್ ತನ್ವರ್ ಸೇರಿ ಮೂವತ್ತ ನಾಲ್ಕು ಅಭ್ಯರ್ಥಿಗಳು ಕಳೆದ ಎರಡು ವರ್ಷಗಳಲ್ಲಿ ಬಿಜೆಪಿ ಸೇರಿದ್ದರು. ಇದರಲ್ಲಿ ಕೇವಲ ಏಳು ಅಭ್ಯರ್ಥಿಗಳು ಮಾತ್ರ ವಿಜಯಿಯಾಗಿದ್ದಾರೆ. ಈ ಮೂವತ್ತ ನಾಲ್ಕು ಕ್ಷೇತ್ರಗಳಲ್ಲಿ ಬಹುಪಾಲು ಕ್ಷೇತ್ರಗಳಲ್ಲಿ ಪಕ್ಷದ ನಿಷ್ಠಾವಂತ ನಾಯಕರು ಅಥವಾ ಕಾರ್ಯಕರ್ತರಿಗೆ ಟಿಕೆಟ್ ನಿರಾಕರಿಸಿ ಬಿಜೆಪಿ ಪಕ್ಷಾಂತರಿಗಳಿಗೆ ಮಣೆ ಹಾಕಿತ್ತು. ಇನ್ನು ಎರಡು ಸಾವಿರದ ಹದಿಮೂರರ ಮುಂಚೆ ಬಿಜೆಪಿಗೆ ಸೇರಿದಂತಹ ಕನಿಷ್ಠ ಹತ್ತು ಹಿರಿಯ ನಾಯಕರು ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಪಡೆದಿದ್ದರು. ಇದರಲ್ಲಿ ಸೋಲು ಕಂಡವರಲ್ಲಿ ಒಂಬತ್ತು ಬಾರಿ ಸಂಸದರಾಗಿ ಚುನಾಯಿತರಾಗಿದ್ದ ಮೇನಕಾ ಗಾಂಧಿ ಕೂಡ ಓರ್ವರು. ಎಸ್ ಎಸ್ ಅಹ್ಲುವಾಲಿಯಾ, ವಿಜಯ್ ಬಾಗೇಲ್, ರಾಮದಾಸ್ ತಡಾ ಸೋಲು ಕಂಡ ಇನ್ನೂ ಕೆಲವು ಪ್ರಮುಖರು. ಈಗ ನಾವು ರಾಜ್ಯವಾರು ಡೇಟಾವನ್ನ ನೋಡಿದರೆ ತೆಲಂಗಾಣ, ತಮಿಳುನಾಡು ಮತ್ತು ಒಡಿಶಾದಿಂದ ಇಪ್ಪತ್ತೆಂಟು ಪಕ್ಷಾಂತರಿ ಅಭ್ಯರ್ಥಿಗಳಿಗೆ ಬಿಜೆಪಿ ಟಿಕೆಟ್ ನೀಡಿದೆ. ಇದರಲ್ಲಿ ತೆಲಂಗಾಣ ಮತ್ತು ತಮಿಳುನಾಡಿನಲ್ಲಿ ಹದಿನೈದು ಅಭ್ಯರ್ಥಿಗಳು ಸೋಲು ಕಂಡಿದ್ದಾರೆ. ತೆಲಂಗಾಣದಲ್ಲಿ ಏಳು ಮತ್ತು ತಮಿಳುನಾಡಿನಲ್ಲಿ ಎಲ್ಲ ಎಂಟು ಅಭ್ಯರ್ಥಿಗಳು. ಆದರೆ ಒಡಿಶಾದಲ್ಲಿ ಬಿಜೆಪಿಯ ಎಲ್ಲ ಎಂಟು ಪಕ್ಷಾಂತರಿ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಬಿಜೆಪಿಯ ಆರು ಅಭ್ಯರ್ಥಿಗಳಲ್ಲಿ ಐದು ಅಭ್ಯರ್ಥಿಗಳು ಪಕ್ಷಾಂತರಿಗಳು. ಇದರಲ್ಲಿ ಮೂವರು ಸೋಲು ಕಂಡರು. ಜಯಗಳಿಸಿದ ಇಬ್ಬರಲ್ಲಿ ಒಬ್ಬರು ಬಿಜೆಪಿಯ ಮೈತ್ರಿ ಪಕ್ಷ ಟಿಡಿಪಿಯಿಂದ ಬಿಜೆಪಿಗೆ ಬಂದಿದ್ದ ಸಿಎಂ ರಮೇಶ್. ಬಂಗಾಳದಲ್ಲೂ ಬಿಜೆಪಿ ಟಿಕೆಟ್ ಕೊಟ್ಟಿದ್ದ ಎಂಟು ಪಕ್ಷಾಂತರರಲ್ಲಿ ಐದು ಅಭ್ಯರ್ಥಿಗಳು ಸೋಲು ಕಂಡಿದ್ದಾರೆ. ಇನ್ನು ಹಿಂದಿ ಹೃದಯ ಭೂಮಿಯಲ್ಲೂ ಬಿಜೆಪಿ ಪಕ್ಷಾಂತರಿಗಳ ಮೇಲೆ ತುಂಬಾ ಭರವಸೆ ಇಟ್ಟಿತ್ತು. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಟಿಕೆಟ್ ನೀಡಿದ ಎಪ್ಪತ್ತಾರು ಅಭ್ಯರ್ಥಿಗಳಲ್ಲಿ ಇಪ್ಪತ್ತೆರಡು ಅಭ್ಯರ್ಥಿಗಳು ಪಕ್ಷಾಂತರಿಗಳು. ಹರಿಯಾಣದಲ್ಲಿ ಬಿಜೆಪಿಯ ಹತ್ತು ಅಭ್ಯರ್ಥಿಗಳಲ್ಲಿ ಆರು ಮಂದಿ ಕಾಂಗ್ರೆಸ್ನಿಂದ ಬಂದವರು. ಇದರಲ್ಲಿ ಮೂವರು ಸೋಲು ಕಂಡಿದ್ದಾರೆ. ಇನ್ನು ಜಾರ್ಖಂಡಿನಲ್ಲಿ ಬಿಜೆಪಿಯ ಹದಿಮೂರರಲ್ಲಿ ಐದು ಅಭ್ಯರ್ಥಿಗಳು ಪಕ್ಷಾಂತರಿಗಳು. ಕೊಡರ್ಮಾ ಮತ್ತು ಧನ್ವಾಡ್ ಕ್ಷೇತ್ರಗಳನ್ನು ಬಿಟ್ಟರೆ ಬೇರೆ ಎಲ್ಲಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಸೋಲು ಕಂಡಿದ್ದಾರೆ. ಇನ್ನು ಬಿಜೆಪಿಗೆ ದೊಡ್ಡ ನಷ್ಟ ಆದ ಮಹಾರಾಷ್ಟ್ರದಲ್ಲಿ ನೋಡುವುದಾದ್ರೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಇಪ್ಪತ್ತೆಂಟರಲ್ಲಿ ಎಂಟು ಕ್ಷೇತ್ರಗಳಲ್ಲಿ ಪಕ್ಷಾಂತರಿಗಳಿಗೆ ಟಿಕೆಟ್ ನೀಡಿತು. ಈ ಎಲ್ಲ ಎಂಟು ಅಭ್ಯರ್ಥಿಗಳು ಸೋತು ಹೋದರು. ಇನ್ನು ಆರು ಮಿತ್ರ ಪಕ್ಷದ ನಾಯಕರು ಬಿಜೆಪಿ ಟಿಕೆಟ್ನಲ್ಲಿ ಚುನಾವಣೆ ಎದುರಿಸಿದ್ದರು. ಇದರಲ್ಲಿ ಐದು ಅಭ್ಯರ್ಥಿಗಳು ಸೋಲು ಕಂಡರು. ಈ ನೂರ ಇಪ್ಪತ್ನಾಲ್ಕು ಪಕ್ಷಾಂತರಿಗಳಲ್ಲದೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಪಕ್ಷಗಳ ಆರು ಅಭ್ಯರ್ಥಿಗಳು ಬಿಜೆಪಿ ಟಿಕೆಟ್ನಲ್ಲೇ ಸ್ಪರ್ಧಿಸಿದ್ದರು. ಈ ಪೈಕಿ ಬದೋಹಿಯಿಂದ ನಿಷಾದ್ ಪಾರ್ಟಿಯ ವಿನೋದ್ ಕುಮಾರ್ ಬಿಂದು ಒಬ್ಬರನ್ನ ಬಿಟ್ಟು ಉಳಿದ ಐದು ಅಭ್ಯರ್ಥಿಗಳು ಸೋತಿದ್ದಾರೆ.